Hi friends, welcome to my channel. ನಾನಿವತ್ತು ಬೆಂಡೆಕಾಯಿ ಕುರ್ಕುರೆ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಕುರ್ಕುರೆ ಸಿಂಪಲಾಗಿರುತ್ತೆ, ಚೆನ್ನಾಗಿರುತ್ತೆ, ಬೇಗ ಕೂಡ ಮಾಡ್ಬೋದು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಬೋಂಡ ಬಜ್ಜಿ ಮಾಡ್ತಾಯಿರ್ತೀವಲ್ಲ, ಇದು ಡಿಫ್ರೆಂಟಾಗಿರುತ್ತೆ. ಬೆಂಡೆಕಾಯಿ ಯಾವಾಗಾದ್ರು ಕಮ್ಮಿ ರೇಟಿಗೆ ಸಿಕ್ಕಿದಾಗ ಮಾಡಿ. ನಂಗೆ 20 ರೂಪಾಯಿ ಕೆಜಿ, 10 ರೂಪಾಯಿ ಕೆಜಿ ಸಿಕ್ಕಿದಾಗೆಲ್ಲ ಮಾಡ್ತೀನಿ. ತುಂಬ ಟೇಸ್ಟಿ ಇರುತ್ತೆ, ಕುರ್ಕುರೆ ಥರನೇ ಟೇಸ್ಟಿ ಇರುತ್ತೆ. ಮೆತ್ತಗಾಗೋ ತನಕ ಬಿಡಬೇಡಿ, ಬಿಸಿ ಬಿಸಿ ತಿನ್ನಿ. ಮೊದಲಿಗೆ ಏನು ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಬೆಂಡೆಕಾಯಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡ್ಬಿಟ್ಟು ಈ ಥರ ಉದ್ದುದ್ದ ಹೆಚ್ಚಿಟ್ಕೋಬೇಕು. ಒಂದು ಬೆಂಡೆಕಾಯಲ್ಲಿ ನಾಲ್ಕು ನಾಲ್ಕು ಪೀಸ್ ಥರ ಮಾಡ್ಕೋಬೇಕು. ಚಿಕ್ಕದಾರು ಸರಿ, ದೊಡ್ಡದಾರು ಸರಿ, ದೊಡ್ಡದಾರು ಅರ್ಧ ಮಾಡಿಕೊಂಡು ಮಾಡ್ಕೊಳ್ಳಿ. ಅದಕ್ಕೆ ಹೆಚ್ಚಿಟ್ಕೊಂಡಿರೋದಕ್ಕೆ ಫಸ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಮತ್ತು ಒಂದು 2 ಸ್ಪೂನ್ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಖಾರದ ಪುಡಿ ನಿಮಗೆ ರುಚಿಗೆ, ಜಾಸ್ತಿ ಖಾರ ಇದ್ದರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಖಾರ ಇದ್ದರೆ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಪೌಡರ್ ಒಂದು ಸ್ವಲ್ಪ, ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಕಾದರೆ ಗರಂ ಮಸಾಲ ಎಲ್ಲ ಹಾಕೋಬೋದು, ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಮ್ಯಾಗಿ ಪೌಡರ್ನು ಹಾಕೋಬೋದು ಇದಕ್ಕೆ. ಫಸ್ಟು ಸ್ವಲ್ಪ ನೀರು ಚಿಮ್ಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗೋ ಥರ ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಮಿಕ್ಸ್ ಮಾಡಬೇಕು. ಒತ್ತಿ ಒತ್ತಿ ಮಾಡಬಾರ್ದು, ನಿಧಾನಕ್ಕೆ ಮಾಡಬೇಕು. ಆಮೇಲೆ ಒಂದು ಬಾಣಲೆ ಎಣ್ಣೆ ಬಿಟ್ಟು ಅದು ಕಾಯ್ದ ಫಸ್ಟು ಜಾಸ್ತಿ ಉರಿ ಇಟ್ಕೋಬೇಕು. ಆಮೇಲೆ ಕಮ್ಮಿ ಉರಿ ಮಾಡ್ಕೊಂಡು ಸಣ್ಣ ಉರಿಲೇ ಕರಿಬೇಕು. ಅದು ಬೇಗ ಸೀದೋಗುತ್ತೆ. ಅದನ್ನು ಉಂಡುಂಡೆ ಮಾಡಿ ಹಾಕಬೇಡಿ, ಅದು ಉದುರುದ್ರಾಗಿ ಉದುರಿಸಿ. ಅದು ಈ ಥರ ಉದುರುದ್ರಾಗಿ ಉದುರಿಸಿದ್ರೆ ಚೆನ್ನಾಗಿ ಅಂಟ್ಕೊಳಲ್ಲ. ಆಮೇಲೆ ಅಂಟ್ಕೊಂಡ್ರೆ ತೆಗೆದು ತಿರ್ಗಾ ಬಿಡಿಸ್ಬೇಕಾಗತ್ತೆ. ಆಮೇಲೆ ಬಿಡಿಸಿ ತೆಗೆದ್ರೆ ಖಾರ ಇರೋಲ್ಲ. ಹಾಗಾಗಿ ಉದುರುದ್ರಾಗಿ ಹಾಕಿ ಎಣ್ಣೆಗೆ ಹಾಕ್ಬೇಕಾದ್ರೆ. ನಾನು ಅರ್ಧ ಕೆಜಿ ಬೆಂಡೆಕಾಯಿ ಮಾಡಿದ್ದೆ. ಒಂದೆರಡು ಸಲ ಕರಿಯೋದು ತೋರಿಸಿದ್ದೀನಿ ಅಷ್ಟೇ, ಮಿಕ್ಕಿದ್ದು ಆಮೇಲೆ ಮಾಡಿಕೊಂಡೆ. ಈಗ ಆಗಿದೆ. ಈ ಥರನೇ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ಅಂಟ್ಕೊಳುತ್ತೆ ಅದಕ್ಕೆ. ಆಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಬಿಸಿ ಬಿಸಿ ತಿನ್ನಬೇಕಿದು. ಆಮೇಲೆ ತಣ್ಣಗಾದ ಮೆತ್ಗಾಗೋದಂಗೆ ಆಗ್ಬಿಡುತ್ತೆ. ಬಿಸಿ ಬಿಸಿ ತಿಂದರೆ ಕುರ್ಕುರೆ ತಿಂದಂಗೆ ಕರ ಕರ ಅಂತ ಇರುತ್ತೆ. ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ತಿನ್ನೋದು ಬದಲು ಈ ಥರ ತರಕಾರಿನಲ್ಲಿ ಮಾಡಿದ್ರೆ ಒಳ್ಳೆಯದು. ಜಾಸ್ತಿ ಏನು ಬೇರೆ ಥರ ಐಟಮ್ಸ್ ಎಲ್ಲ ಹಾಕಿಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ.
ಹೀಗೆ ನೋಡ್ತಾಯಿರಿ. ನೋಡಿದ್ದಕ್ಕೆ ಧನ್ಯವಾದಗಳು. Thank you.